ನಮಸ್ಕಾರ ಎಲ್ರಿಗೂ. ಆರೋಗ್ಯದಾಯಕವಾದಂಥ ಹುರುಳಿಯನ್ನು ಹೇಗೆ ಮೊಳಕೆ ತರಿಸೋದು ಅಂತ ನೋಡೋಣ ಈ ವಿಡಿಯೋದಲ್ಲಿ. ಇಲ್ಲಿ ನಾನು ಮೊದಲಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಹುರುಳಿಯನ್ನು ತಗೊಂಡಿದ್ದೇನೆ. ಈ ಹುರುಳಿಯನ್ನು ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಬಾರಿ ವಾಶ್ ಮಾಡ್ಕೊಳ್ಳಿ. ಆದಷ್ಟು ಅಗಲವಾದ ಪಾತ್ರೆಯನ್ನೇ ತಗೊಳ್ಳಿ, ನೆನೆಲಿಕ್ಕೂ ಕೂಡ ಸುಲಭ ಆಗುತ್ತೆ. ಇದನ್ನು ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಲಿಕ್ಕೆ ಇಡಬೇಕು. ಅಂದರೆ ರಾತ್ರಿ ನೆನೆಸಿಟ್ರೆ ಬೆಳಗ್ಗೆಗೆಲ್ಲ ನೋಡಿ ಎಷ್ಟು ಚೆನ್ನಾಗಿ ನೆಂದು ಬಂದಿದೆ ಅಂತ. ಈ ಹುರುಳಿ ನೆನಿಲಿಕ್ಕೆ ಹೆಚ್ಚು ಟೈಮು ಬೇಕು. ಅಂದರೆ ಅಕ್ಕಿ, ರಾಗಿ, ಹೆಸರು ಕಾಳು ಇವನ್ನೆಲ್ಲ ನೆನೆಸಿದ ಹಾಗೆ ಅಲ್ಲ, ಒಂದು ನಾಲ್ಕು ಗಂಟೆಗಳ ಕಾಲ ಹೆಚ್ಚು ನೆನೆಸಬೇಕಾಗತ್ತೆ. ಈ ನೆಂದಿರುವಂಥ ಹುರುಳಿಯಲ್ಲಿರುವ ನೀರನ್ನು ಪೂರ್ತಿಯಾಗಿ ತೆಗೆದು ಒಂದು ಕಾಟನ್ ಬಟ್ಟೆಯ ಒಳಗಡೆ ಹಾಕಿ ನೋಡಿ, ಈ ರೀತಿಯಲ್ಲಿ ಶುಭ್ರವಾಗಿರುವ ಕಾಟನ್ ಬಟ್ಟೆ ಒಳಗಡೆ ಹಾಕಿ ಗಟ್ಟಿಯಾಗಿ ಕಟ್ಟಿ ಒಂದು ದಿನಗಳ ಕಾಲ ಅಂದರೆ ಇಪ್ಪತ್ತ್ನಾಲ್ಕು ಗಂಟೆ ಬಿಡಬೇಕು. ತುಂಬ ಚೆನ್ನಾಗಿ ಬರಬೇಕು ಅಂತ ಅಂದರೆ ಎರಡು ದಿನ ಹಾಗೆಯೇ ಬಿಡಿ. ಹಾಗೆ ನಾವಿಲ್ಲಿ ಹುರುಳಿಯನ್ನು ಸರಿಯಾಗಿ ನೆನೆಸಿದರೆ ಮಾತ್ರ ಮೊಳಕೆನೂ ಕೂಡ ತುಂಬ ಚೆನ್ನಾಗಿ ಬಂದಿರುತ್ತೆ. ನಿಮಗೆ ಈ ರೀತಿ ಕಟ್ಟಿ ಇಡಲಿಕ್ಕೆ ಇಷ್ಟ ಇಲ್ಲ ಅಂದರೆ ಓಪನ್ ಆಗಿಯೂ ಕೂಡ ಇಡ್ಬೋದು, ಅಗಲವಾದ ತಟ್ಟೆಗೆ ಹಾಕಿ. ನಾನಿಲ್ಲಿ ಎರಡು ದಿನಗಳ ಕಾಲ ಅಂದರೆ ಒಂದು ಮೂವತ್ತೈದು ಗಂಟೆಗಳ ಕಾಲ ಹಾಗೆಯೇ ಬಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇದರಿಂದ ನಾವು ಕೋಸಂಬರಿಯನ್ನು ಮಾಡ್ಬೋದು, ಕಟ್ಸಾರು ಅಂತ ಮಾಡ್ತಾರೆ, ಪಲ್ಯವನ್ನು ಮಾಡ್ಬೋದು. ಇಲ್ಲ ಕೆಲವರು ಇದನ್ನು ತರಕಾರಿ, ಅವರಿಗೆ ಇಷ್ಟವಾದ ತರಕಾರಿ ಹಾಕ್ಕೊಂಡು ಕೋಸಂಬರಿಯನ್ನು ಮಾಡಿ ತಿಂತಾರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ. ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಇದರಿಂದ ಯಾವ್ಯಾವ ರೀತಿಯ ರೆಸಿಪಿಯನ್ನು ಮಾಡ್ತೀರಿ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.